ದಸರಾ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಆರಂಭವಾಗಿದೆ. ಅರಮನೆ ಅಂಗಳದಲ್ಲಿ ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ಜಂಬೂ ಸವಾರಿ ವೀಕ್ಷಣೆ ಮಾಡೋದಕ್ಕೆ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಜೊತೆಗೆ ಭಕ್ತರು ಆಗಮಿಸ್ತಾರೆ. ನಾಡಿನ ಮೂಲೆ ಮೂಲೆಯಿಂದ ವಿದೇಶದಿಂದಲೂ ಕೂಡ ಜನ ಆಗಮಿಸ್ತಾರೆ. ಹೀಗಾಗಿ ಜಂಬೂ ಸವಾರಿ ವೀಕ್ಷಣೆ ಮಾಡೋದಕ್ಕೆ ಅಂತ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಅರಮನೆ ಆವರಣದಲ್ಲಿ ಕೆಲಸಗಾರರು ಇದೀಗ ಕುರ್ಚಿ ಹಾಕ್ತಾ ಇದ್ದಾರೆ. ಅರಮನೆ ಆವರಣದಲ್ಲಿ ಶಾಮಿಯಾನ ಕೂಡ ಅಳವಡಿಕೆ ಮಾಡಲಾಗಿದೆ. ಒಂದು ವೇಳೆ ಮಳೆ ಅಥವಾ ಬಿಸಿಲು ಏನಾದರೂ ಹೆಚ್ಚಳ ಆಗಿದ್ದೇ ಆದರೆ ಅದಕ್ಕೆ ಅಂತ ಶಾಮಿಯಾನ ಕೂಡ ಹಾಕಲಾಗಿದೆ. ಸಿಎಂ, ರಾಜವಂಶಸ್ಥರು, ಗಣ್ಯರು, ಪ್ರವಾಸಿಗರಿಗೆ ಆಸನದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅರಮನೆ ಅಂಗಳದಲ್ಲಿ ನಲವತ್ತೆಂಟು ಸಾವಿರ ಆಸನದ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸದ್ಯ ಈಗ ಅರಮನೆ ನಗರಿ ಮೈಸೂರಿನಲ್ಲಿ ಬಿಗಿ ಭದ್ರತೆ ಅಳವಡಿಕೆ ಮಾಡಲಾಗಿದೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ತೀವ್ರವಾಗಿ ತಪಾಸಣೆ ಮಾಡ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಪ್ರಮುಖ ಆಕರ್ಷಣೆ ಆಗಿರುವಂತಹ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಅರಮನೆಯ ಅಂಗಳದಲ್ಲಿ ಸುಮಾರು ನಲವತ್ತ ಎಂಟು ಸಾವಿರ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ವಿ ಐ ಪಿಗಳಿರ್ಬೋದು, ವಿ ವಿ ಐ ಪಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಸಚಿವದ್ವಯರಿರ್ಬೋದು, ಶಾಸಕರುಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇವರೆಲ್ಲರ ಒಂದು ಆಸನವೂ ಸೇರಿದಂತೆ ಪ್ರವಾಸಿಗರು ಕುಳಿತುಕೊಳ್ಳುವಂತಹ ಆಸನದ ವ್ಯವಸ್ಥೆಯ ಒಂದು ಅಂತಿಮ ಸಿದ್ಧತೆಯನ್ನ ನಾವು ಗಮನಿಸಬಹುದು. ಬಹಳ ಪ್ರಮುಖವಾಗಿ ಮೈಸೂರಿನ ಅರಮನೆಯ ಆವರಣದಲ್ಲಿ ನಲವತ್ತ ಎಂಟು ಸಾವಿರ ಆಸನಗಳನ್ನ ಹಾಕಲಾಗಿದೆ. ಅದರಲ್ಲಿ ಬಿಸಿಲಿನ ರಕ್ಷಣೆಗಾಗಿ ಶಾಮಿಯಾನವನ್ನ ಹಾಕಿ ಹಾಕಲಾಗಿರ್ತಕ್ಕಂಥದ್ದು ಇರಬಹುದು. ಜೊತೆಗೆ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ನಾಳೆ ಸಂಜೆ ನಾಲ್ಕು ನಲವತ್ತೈದರಿಂದ ಐದು ಆರರವರೆಗೆ ಸಲ್ಲುವಂತಹ ಶುಭ ಕುಂಭಲಗ್ನದಲ್ಲಿ ಇದೇ ಮಂಟಪದ ಮೇಲೆ ಮುಖ್ಯಮಂತ್ರಿಗಳು ಚಾಮುಂಡೇಶ್ವರಿ ದೇವಿಗೆ, ಅಂದ್ರೆ ಆನೆಯ ಮೇಲಿನ ಅಂಬಾರಿಗೆ, ಆ ಒಂದು ಅಂದ್ರೆ ಆನೆಯ ಮೇಲೆ ಚಾಮುಂಡೇಶ್ವರಿ ದೇವಿಯ ಒಂದು ಉತ್ಸವ ಮೂರ್ತಿ ಏನಿರುತ್ತೆ ಅಲ್ಲಿಗೆ ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ಹೀಗಾಗಿ ಆ ಒಂದು ಮಂಟಪದ ಸಿದ್ಧತೆಯು ಕೂಡ ಈಗ ಆಗಿರ್ತಕ್ಕಂಥದ್ದು. ಜೊತೆಗೆ ಎದುರು ಭಾಗದಲ್ಲಿ ಎಡ ಮತ್ತೆ ಬಲ ಎಲ್ಲಾ ಭಾಗಗಳಲ್ಲೂ ಕೂಡ ಕುರ್ಚಿಗಳನ್ನ ಜೋಡಿಸ್ತಾ ಇರತಕ್ಕಂಥದ್ದು, ಶಾಮಿಯಾನವನ್ನ ಹಾಕ್ತಾ ಇರತಕ್ಕಂಥ ಕೆಲಸಗಾರರನ್ನ, ಕಾರ್ಮಿಕರನ್ನ ನಾವು ಕಾಣಬಹುದು. ಪ್ರಮುಖವಾಗಿ ಇವತ್ತು ಅರಮನೆಯಲ್ಲಿ ಆಯುಧ ಪೂಜೆಯನ್ನ ನೆರವೇರಿಸಲಾಯಿತು. ರಾಜಮನೆತನದ ಸಂಪ್ರದಾಯದಂತೆ ಆ ಒಂದು ಪದ್ಧತಿಯಂತೆ ಪೂಜಾ ಕೈಂಕರ್ಯಗಳೆಲ್ಲವೂ ಕೂಡ ನೆರವೇರಿದ್ವು. ಇದೀಗ ಮುಖ್ಯವಾಗಿರ್ತಕ್ಕಂಥದ್ದೇ ನಾಳಿನ ಜಂಬೂ ಸವಾರಿ ಮೆರವಣಿಗೆ. ಅಲ್ಲಿ ಹತ್ತಾರು ಸ್ಟ್ಯಾಬ್ಲೋಗಳನ್ನ ಅಂದ್ರೆ ಸ್ತಬ್ಧ ಚಿತ್ರಗಳನ್ನ ಕಣ್ತುಂಬಿಕೊಳ್ಬಹುದು, ಜೊತೆಗೆ ಆ ಜನಪದ ಕಲಾತಂಡಗಳನ್ನ ಕಣ್ತುಂಬಿಕೊಳ್ಬಹುದು. ಪ್ರಮುಖವಾಗಿ ಚಿನ್ನದ ಅಂಬಾರಿಯನ್ನು ಹೊತ್ತು ಬರುವಂತಹ ಅಭಿಮನ್ಯು ಆನೆಯನ್ನ ಜೊತೆಗೆ ಆನೆಯ ಅಭಿಮನ್ಯು ಜೊತೆಗೆ ಬರತಕ್ಕಂಥ ಸಾಲಾನೆಗಳನ್ನೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಕ್ಷಣಗಣನೆ ಈಗ ಆರಂಭವಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಕಳೆದ ದಸರಾದ ಸಂದರ್ಭದಲ್ಲಿ ಇದೇ ಅರಮನೆಯ ಆವರಣದಲ್ಲಿ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚಿನ ಆಸನದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆದರೆ ಈಗ ಮುಖ್ಯವಾಗಿ ಏನು ಆರ್ ಸಿ ಬಿ ಕಪ್ಪನ್ನು ತನ್ನದಾಗಿಸಿಕೊಂಡಂತಹ ಸಂದರ್ಭದಲ್ಲಾದಂತಹ ಒಂದು ಬೆಂಗಳೂರಿನಲ್ಲಿ ಆದಂತಹ ಕಾಲ್ತುಳಿತದ ಕಾಲ್ತುಳಿತದ ಒಂದು ಘಟನೆ ಇರ್ಬೋದು, ಜೊತೆಗೆ ತಮಿಳುನಾಡಿನ ಕರೂರಿನಲ್ಲಿ ಆದಂತಹ ಒಂದು ಕಾಲ್ತುಳಿತದ ಒಂದು ಘಟನೆ ಇರ್ಬೋದು. ಇದರಿಂದಾಗಿ ಮೈಸೂರು ಪೊಲೀಸರು ಒಂದು ರೀತಿ ಎಚ್ಚೆತ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅರವತ್ತು ಸಾವಿರ ಆ ಆಸನದ ವ್ಯವಸ್ಥೆಯನ್ನ ನಲವತ್ತ ಎಂಟು ಸಾವಿರಕ್ಕೆ ಕಡಿತಗೊಳಿಸುವಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಸಾಕಷ್ಟು ಭದ್ರತೆಯನ್ನ ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲಿಯೂ ಕೂಡ ಅನಾಹುತಗಳಾಗದೇ ಇರೋ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಲಾಗಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದೇ ಅದು. ಯಾಕೆಂತ ಹೇಳಿದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ, ಅಂದ್ರೆ ಮೈಸೂರಿನ ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೂ ಕೂಡ ಸುಮಾರು ಐದು ಕಿಲೋಮೀಟರ್ವರೆಗೆ ಲಕ್ಷಾಂತರ ಜನ ಈ ಒಂದು ದಸರಾವನ್ನು ಕಣ್ತುಂಬಿಕೊಳ್ತಾರೆ. ಹೀಗಾಗಿ ಹೆಚ್ಚಿನ ಭದ್ರತೆಯನ್ನ, ಹೆಚ್ಚಿನ ಜವಾಬ್ದಾರಿಯನ್ನ, ಹೆಚ್ಚಿನ ನಿಗಾವನ್ನು ವಹಿಸುವಂತಹ ಒಂದು ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಲಾಗಿರ್ತಕ್ಕಂಥದ್ದು. ಜಿಲ್ಲಾಡಳಿತ ಈಗಾಗಲೇ ದಸರಾದ ಸಂದರ್ಭದಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಜರುಗಿಸುವ ನಡೆಸುವ ಮುಖಾಂತರ ಆ ಜನರ ಕಣ್ತುಂಬಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿರ್ತಕ್ಕಂಥದ್ದೇ ಆ ಒಂದು ಗತವೈಭವವನ್ನು ಕಣ್ತುಂಬಿಕೊಳ್ಳುವಂತಹ ಆ ಜಂಬೂ ಸವಾರಿ ಮೆರವಣಿಗೆ. ಆ ಒಂದು ಜಂಬೂ ಸವಾರಿ ಮೆರವಣಿಗೆಗೆ ಮೆರವಣಿಗೆಗೆ ಈಗ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಹೀಗಾಗಿ ಅರಮನೆಯ ಅಂಗಳದಲ್ಲಿ ಸುಮಾರು ನಲವತ್ತೆಂಟು ಸಾವಿರ ಆಸನದ ವ್ಯವಸ್ಥೆಯನ್ನು, ಅಂದರೆ ಗಣ್ಯರ ಒಂದು ಆಸನದ ವ್ಯವಸ್ಥೆಯನ್ನೂ ಸೇರಿದಂತೆ, ಜೊತೆಗೆ ಅರಮನೆಯ ಒಳಭಾಗದಿಂದ ಅಂದರೆ ಅರಮನೆಯ ಮೇಲ್ಭಾಗದಿಂದ ಕುಳಿತು ನೋಡುವಂತಹ ರಾಜಮನೆತನದವರ ಒಂದು ಆಸನಗಳೂ ಸೇರಿದಂತೆ ನಲವತ್ತ ಎಂಟು ಸಾವಿರಕ್ಕೂ ಹೆಚ್ಚಿನ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ಆ ಒಂದು ಗತವೈಭವದ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ ಈಗ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.